ನಮ್ಮ ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಎಷ್ಟೊಂದು ಪ್ರೀತಿ ಅಲ್ವಾ? ಮೈಸೂರಲ್ಲಿ ದೀಪಾವಳಿ ಹಾಗೂ ಮದುವೆ ಸೀಸನ್ ಪ್ರಯುಕ್ತ ಸ್ಯಾರಿ ಎಕ್ಸಿಬಿಷನ್ ನಡೀತಾ ಇದೆ. ಇಲ್ಲಿಗೆ ಆಲ್ ಓವರ್ ಇಂಡಿಯಾ ಇಂದ ಸ್ಯಾರಿ ಮ್ಯಾನುಫ್ಯಾಕ್ಚರರ್ ಹಾಗೂ ಡಿಸೈನರ್ಸ್ ಬಂದಿದ್ದಾರೆ. ಕಾಶ್ಮೀರಿಂದ, ಅಸ್ಸಾಮಿಂದ, ಬಿಹಾರಿಂದ, ಯುಪಿ, ವಾರಣಾಸಿ, ಛತ್ತೀಸ್ಗಢ, ಕೋಲ್ಕತ್ತಾ, ರಾಜಸ್ಥಾನ್, ಕಂಚಿ, ಕರ್ನಾಟಕ, ಹೀಗೆ ಸಾಕಷ್ಟು ಕಡೆಗಳಿಂದ ಮ್ಯಾನುಫ್ಯಾಕ್ಚರರ್ ಬಂದಿದ್ದಾರೆ. ಇಲ್ಲಿ ನಿಮಗೆ ಬನಾರಸಿ ಸ್ಯಾರೀಸ್, ಮೈಸೂರ್ ಸಿಲ್ಕ್ ಸ್ಯಾರೀಸ್, ಕಾಶ್ಮೀರಿ ಸ್ಯಾರೀಸ್, ಹೀಗೆ ಎಲ್ಲ ಕಡೆಯಿಂದನೂ ಬೆಸ್ಟ್ ಪ್ರೈಸ್ಗೆ ಒಳ್ಳೊಳ್ಳೆ ಡಿಸೈನ್ಸ್ಲಿ ಸ್ಯಾರೀಸ್ ಸಿಗ್ತಾ ಇದೆ. ಇಡೀ ಇಂಡಿಯಾ ಸುತ್ತಾಡಿ ತಗೋಬೇಕಾಗಿರೋ ಎಲ್ಲ ಸ್ಯಾರೀಸ್ ಇಲ್ಲಿ ಒಂದೇ ಕಡೆ ಸಿಗ್ತಾ ಇದೆ. ಅಫೋರ್ಡಬಲ್ ಪ್ರೈಸ್ ಕೂಡ ಇದೆ. ಬರೀ ಸ್ಯಾರೀಸಾ, ಕುರ್ತೀಸ್ ಇಲ್ವಾ ಅಂದ್ರೆ ಖಂಡಿತ ಇದೆ. Readymade dresses, dress material, jewellery ಜೊತೆಗೆ ರೆಡಿಮೇಡ್ ಬ್ಲೌಸಸ್, ಹೀಗೆ ಎಲ್ಲವೂ ಒಂದೇ ಕಡೆ ಸಿಗ್ತಾ ಇದೆ. ಓಕೆ then, ಇದು ನಡೀತಾ ಇರೋದು ಎಲ್ಲಿ ಅಂದ್ರೆ ನಮ್ಮ ಮೈಸೂರಿನ ನಂಜರಾಜ್ ಬಹದ್ದೂರ್ ಚೌಟ್ರಿಲಿ. ಇದೇ ಬರೋ ಅಕ್ಟೋಬರ್ 15th ವರೆಗೂ Silk India ಎಕ್ಸಿಬಿಷನ್ ನಡೀತಾ ಇದೆ. ಎಂಟ್ರಿ ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ. ಅಂಡ್ ಈ ಅವಕಾಶನ ಮಿಸ್ ಮಾಡ್ಕೊಳ್ದೆ ನಿಮ್ಮ ಫೀಮೇಲ್ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನೀವು ಒಂದ್ಸಲ ಭೇಟಿ ನೀಡಿ. Thank you.